Welcome to Kannada Quiz Bhandaara channel.
ನಿಮ್ಮ ಮೊದಲನೆಯ ಪ್ರಶ್ನೆ, ಶ್ರೀರಾಮನ ಬಂಟ ಯಾರು? Option A Jambavanta, option B Angada, option C Anjaneya, option D Sugriva. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಆಂಜನೇಯ ಶ್ರೀರಾಮನ ಬಂಟ. ನಿಮ್ಮ ಎರಡನೆಯ ಪ್ರಶ್ನೆ, ಭಾರತೀಯ ವೈದ್ಯ ಪದ್ಧತಿ ಯಾವುದು? Option A homeopathy, option B Unani, option C Ayurveda, option D allopathy. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಆಯುರ್ವೇದವು ಭಾರತೀಯ ವೈದ್ಯ ಪದ್ಧತಿಯಾಗಿದೆ. ನಿಮ್ಮ ಮೂರನೆಯ ಪ್ರಶ್ನೆ, ಭಾರತದ ಮೊದಲ ಮಹಾ ಚುನಾವಣೆ ಎಷ್ಟರಲ್ಲಿ ನಡೆಯಿತು? ಆಪ್ಷನ್ ಎ 1987ರಲ್ಲಿ, ಆಪ್ಷನ್ ಬಿ 1976ರಲ್ಲಿ, ಆಪ್ಷನ್ ಸಿ 1918ರಲ್ಲಿ, ಆಪ್ಷನ್ ಡಿ 1952ರಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಡಿ 1952ರಲ್ಲಿ ಭಾರತದ ಮೊದಲ ಮಹಾ ಚುನಾವಣೆ ನಡೆಯಿತು. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಗಾಳಿಯಲ್ಲಿ ಮೇಲೇರಿ ದೇಶವನ್ನು ಸಂರಕ್ಷಿಸುವ ಸೈನ್ಯ ಪಡೆ ಯಾವುದು? ಆಪ್ಷನ್ ಎ ಭೂಪಡೆ, ಆಪ್ಷನ್ ಬಿ ಜಲಪಡೆ, ಆಪ್ಷನ್ ಸಿ ವಾಯುಪಡೆ, ಆಪ್ಷನ್ ಡಿ ಸೈನಿಕರು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ವಾಯುಪಡೆಯು ಗಾಳಿಯಲ್ಲಿ ಮೇಲೇರಿ ದೇಶವನ್ನು ಸಂರಕ್ಷಿಸುವ ಸೈನ್ಯ ಪಡೆಯಾಗಿದೆ. ನಿಮ್ಮ ಐದನೆಯ ಪ್ರಶ್ನೆ, ಕರ್ಣ ಎಂಬ ಪದದ ಅರ್ಥವೇನು? ಆಪ್ಷನ್ ಎ ಚರ್ಮ, ಆಪ್ಷನ್ ಬಿ ಮೂಗು, ಆಪ್ಷನ್ ಸಿ ಕಣ್ಣು, ಆಪ್ಷನ್ ಡಿ ಕಿವಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕಿವಿಯು ಕರ್ಣ ಪದದ ಅರ್ಥವಾಗಿದೆ. ನಿಮ್ಮ ಆರನೆಯ ಪ್ರಶ್ನೆ, ಶ್ವೇತಾಂಬರ ಮತ್ತು ದಿಗಂಬರರು ಯಾವ ಧರ್ಮದ ವಿಭಿನ್ನ ಪಂಥದವರು? ಆಪ್ಷನ್ ಎ ಬಾಹ್ಯ ಧರ್ಮ, ಆಪ್ಷನ್ ಬಿ ಬೌದ್ಧ ಧರ್ಮ, ಆಪ್ಷನ್ ಸಿ ಶಿಂಟೋ ಧರ್ಮ, ಆಪ್ಷನ್ ಡಿ ಜೈನ ಧರ್ಮ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಜೈನ ಧರ್ಮವಾಗಿದೆ. ನಿಮ್ಮ ಏಳನೆಯ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಪಕ್ಷಿ ಯಾವುದು? ಆಪ್ಷನ್ ಎ ರಣಹದ್ದು, ಆಪ್ಷನ್ ಬಿ ಗಿಳಿ, ಆಪ್ಷನ್ ಸಿ ಪಾರಿವಾಳ, ಆಪ್ಷನ್ ಡಿ ನವಿಲು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ನವಿಲು ಅಥವಾ ಮಯೂರ ಪಕ್ಷಿಯು ಭಾರತದ ರಾಷ್ಟ್ರೀಯ ಪಕ್ಷಿಯಾಗಿದೆ. ನಿಮ್ಮ ಎಂಟನೆಯ ಪ್ರಶ್ನೆ, ಇವುಗಳಲ್ಲಿ ಹಣ್ಣು ಮತ್ತು ಹಕ್ಕಿಯ ಹೆಸರು ಒಂದೇ ಆಗಿದೆ, ಅದು ಯಾವುದು? ಆಪ್ಷನ್ ಎ ಸೇಬು, option B pears, option C orange, option D kiwi. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕಿವಿಯು ಒಂದು ಹಣ್ಣಿನ ಹೆಸರು ಹಾಗೆಯೇ ಅಕ್ಕಿಯ ಹೆಸರು ಕೂಡ ಆಗಿದೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಮಹಾಭಾರತದಲ್ಲಿ ಬಕ ಎಂಬ ರಾಕ್ಷಸನು ಯಾರಿಂದ ಹತನಾದ? ಆಪ್ಷನ್ ಎ ಯುಧಿಷ್ಠಿರನಿಂದ, ಆಪ್ಷನ್ ಬಿ ದುರ್ಯೋಧನನಿಂದ, ಆಪ್ಷನ್ ಸಿ ಭೀಮನಿಂದ, ಆಪ್ಷನ್ ಡಿ ಕರ್ಣನಿಂದ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಭೀಮನಿಂದ ಬಕ ಎಂಬ ರಾಕ್ಷಸನು ಹತನಾದ. ನಿಮ್ಮ 10ನೆಯ ಪ್ರಶ್ನೆ, ಸೌದಿ ಅರೇಬಿಯಾದಲ್ಲಿ ಉಪವಾಸವನ್ನು ತ್ಯಜಿಸುವ ಮೊದಲು ಏನನ್ನು ಸೇವಿಸುತ್ತಾರೆ? ಆಪ್ಷನ್ ಎ ಮೊಸರನ್ನು, ಆಪ್ಷನ್ ಬಿ ಹಾಲನ್ನು, ಆಪ್ಷನ್ ಸಿ ನೀರನ್ನು, ಆಪ್ಷನ್ ಡಿ ಖರ್ಜೂರವನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಖರ್ಜೂರವನ್ನು ಸೌದಿ ಅರೇಬಿಯಾದಲ್ಲಿ ಉಪವಾಸವನ್ನು ತ್ಯಜಿಸುವ ಮೊದಲು ಸೇವಿಸುತ್ತಾರೆ. ನಿಮ್ಮ 11ನೆಯ ಪ್ರಶ್ನೆ, ವೀಣೆಯು ಯಾರ ವಾದ್ಯವಾಗಿದೆ? ಆಪ್ಷನ್ ಎ ಗಣಪತಿಯ ವಾದ್ಯ, ಆಪ್ಷನ್ ಬಿ ಗೌರಿ ವಾದ್ಯ, ಆಪ್ಷನ್ ಸಿ ಸರಸ್ವತಿಯ ವಾದ್ಯ, ಆಪ್ಷನ್ ಡಿ ಲಕ್ಷ್ಮಿಯ ವಾದ್ಯ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ವೀಣೆಯು ಸರಸ್ವತಿಯ ವಾದ್ಯವಾಗಿದೆ. ನಿಮ್ಮ 12ನೆಯ ಪ್ರಶ್ನೆ, ಋತುಗಳ ರಾಜ ಯಾವ ಋತು? ಆಪ್ಷನ್ ಎ ಹೇಮಂತ ಋತು, ಆಪ್ಷನ್ ಬಿ ವರ್ಷ ಋತು, ಆಪ್ಷನ್ ಸಿ ವಸಂತ ಋತು, ಆಪ್ಷನ್ ಡಿ ಗ್ರೀಷ್ಮ ಋತು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ವಸಂತ ಋತುವನ್ನು ಋತುಗಳ ರಾಜ ಎಂದು ಕರೆಯುತ್ತಾರೆ. ನಿಮ್ಮ 13ನೆಯ ಪ್ರಶ್ನೆ, ನಲಿವ ಗುಲಾಬಿ ಹೂವೆ ಈ ಹಾಡು ಯಾವ ಚಿತ್ರದ್ದಾಗಿದೆ? Option A Autowala, option B auto rickshaw, option C auto Rani, option D auto Raja. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಆಟೋ ರಾಜ. ನಿಮ್ಮ 14ನೆಯ ಪ್ರಶ್ನೆ, ಟೆಲಿಫೋನ್ಗೆ ಕನ್ನಡದಲ್ಲಿ ಏನೆನ್ನುತ್ತಾರೆ? Option A Doordarshan, option B Doordarshan, option C ದೂರವಾಣಿ, ಆಪ್ಷನ್ ಡಿ ದೂರವಾಣಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ದೂರವಾಣಿ. ನಿಮ್ಮ 15ನೆಯ ಪ್ರಶ್ನೆ, ಸೃಷ್ಟಿಕರ್ತ ಎಂದು ಯಾರನ್ನು ಕರೆಯುತ್ತಾರೆ? ಆಪ್ಷನ್ ಎ ವಿಷ್ಣುವನ್ನು, ಆಪ್ಷನ್ ಬಿ ಶಿವನನ್ನು, ಆಪ್ಷನ್ ಸಿ ಕೃಷ್ಣನನ್ನು, ಆಪ್ಷನ್ ಡಿ ಬ್ರಹ್ಮನನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬ್ರಹ್ಮನನ್ನು ಸೃಷ್ಟಿಕರ್ತ ಎಂದು ಕರೆಯುತ್ತಾರೆ.
ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.